A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಶಿರೂರು ಮಾರ್ಕಂಡೇಯ ಜಲಾಶಯದಿಂದ ಸಾವಿರ ಕ್ಯೂಸೆಕ್ ನೀರು ಬಿಡುಗಡೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಶಿರೂರು ಹತ್ತಿರ ಇರುವ ಮಾರ್ಕಂಡೇಯ ಡ್ಯಾಂ ಬಹುತೇಕ ಭರ್ತಿಯಾಗಿದ್ದು ಇಂದು ಒಂದು ಸಾವಿರ ಕ್ಯೂಸೆಕ್ ನೀರನ್ನು ಹೊರಬಿಡಲಾಯಿತು. ಮಾರ್ಕಂಡೇಯ ಡ್ಯಾಂ ಮೂರು ಪಾಯಿಂಟ್ ಒಂಬತ್ತು ಟಿಎಂಸಿ ನೀರು ಸಂಗ್ರಹಣಾ ಸಾಮರ್ಥ್ಯ ಹೊಂದಿದ್ದು ಈಗ ಮೂರು ಪಾಯಿಂಟ್ ಎರಡು ಭರ್ತಿಯಾಗಿದ್ದು ಪಶ್ಚಿಮ ಘಟ್ಟದಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದ್ದು ನೀರು ಹೆಚ್ಚು ಬರುವ ಸಂಭವವಿದ್ದು ಮುನ್ನೆಚ್ಚರಿಕೆ ಕ್ರಮವಾಗಿ ಇಂದು ಸಾವಿರ ಕ್ಯೂಸೆಕ್ಸ್ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಎಸಿ ಶ್ರವಣ್ ನಾಯಕ್, ಹುಕ್ಕೇರಿ ತಹಶೀಲ್ದಾರರಾದ ಮಂಜುಳಾ ನಾಯಕ್, ನೀರಾವರಿ ಇಲಾಖೆ ಹಿರಿಯ ಅಧಿಕಾರಿಗಳಾದ ಎಸ್ ಕೆ ಎಂಟೆತ್ತಿನವರ್, ಸಹಾಯಕ ನಿರ್ವಾಹಕ ಅಭಿಯಂತರರು, ನೀರಾವರಿ ಇಲಾಖೆ ಸಿಬ್ಬಂದಿಯಾದ ಶರಣಪ್ಪ ಕಡದಿನ್ನಿ, ಯಮಕನಮರಡಿ ಸರ್ಕಲ್ ಪಿಕೆ ಕಳಕಾಂಬಖರ್, ಬಸಾಪುರ ಪಂಚಾಯತ್ ಅಧ್ಯಕ್ಷರಾದ ಭೀಮಪ್ಪ ಕಳಿಮನಿ, ಸದಸ್ಯ ಲಗಮಣ್ಣ ಗುರುವ, ಗ್ರಾಮ ಲೆಕ್ಕಾಧಿಕಾರಿಗಳಾದ ಪ್ರಕಾಶ್ ನಾಯಕ್, ಬಸವರಾಜ ಡೋಸಿ, ಸಂಜು ಸಿದ್ದಗೌಡರ್, ಮಂಜುನಾಥ್ ಬೊಮ್ಮಣ್ಣವರು, ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ನಿರ
ಗೇಟನ್ನು ಓಪನ್ ಮಾಡಲಾಯಿತು. ಬೇಸ್ಡ್ ಆನ್ ನಮ್ದು ಏನಿದೆಲ್ಲ ಇನ್ಫ್ಲೋ ವಾಟರ್ ಕೆಪಾಸಿಟಿ, then ನಮ್ದು ಒಂದು ಸ್ಟೋರೇಜ್ ಕೆಪಾಸಿಟಿ ನಾವು ಒಂದು ಇದು ನೋಡ್ಕೊಂಡ್ಬಿಟ್ಟು ನಮ್ಮ ಇಂಜಿನಿಯರ್ ಸರ್ ಏನಿದೆಲ್ಲ ಅವ್ರ ಜೊತೆ ಒಂದು ಕೋಆರ್ಡಿನೇಷನ್ ಮಾಡ್ಕೊಂಡು ನಾವು ಒಂದು ಡಿಸ್ಕಷನ್ ಮಾಡ್ಕೊಂಡು ಇವತ್ತು ಫಸ್ಟ್ ಇದನ್ನ ಒಂದು ಫಸ್ಟ್ ಗೇಟನ್ನು ಓಪನ್ ಮಾಡಿದ್ವಿ. ಸೊ ಫೈವ್ ಹಂಡ್ರೆಡ್ ಕ್ಯೂಸೆಕ್ಸ್ ಇವಾಗ ಬಿಡ್ತಿದ್ದಾರೆ ಫಸ್ಟ್ ಗೇಟಲ್ಲಿ. Then based on ಅದು ರಾಕಸಕೊಪ್ಪ ಡ್ಯಾಮ್ ತುಂಬಿರೋದ್ರಿಂದ ಅಲ್ಲಿ ಬರೋ ಇನ್ಫ್ಲೋ ಮತ್ತೆ ವಾಟರ್ ಲೆವೆಲ್ ಅನ್ನ ನೋಡಿಕೊಂಡು ಮೇ ಬಿ ನೈಟ್ ಕೂಡ ಅದನ್ನ ನಾವು ಇನ್ನೊಂದು ತೌಸಂಡ್ ಕ್ಯೂಸೆಕ್ಸ್ ಅನ್ನ ಮಾಡ್ಲಿಕ್ಕೆ ನಮ್ಮ ಇದು ಇಂಜಿನಿಯರ್ ಸರ್ ಅವರು ಹೇಳಿದ್ದಾರೆ. ಸೊ ಅದರ ಬೇಸ್ಡ್ ಆನ್ ಏನಿದೆ ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ಮ ನೋಡಲ್ ಆಫೀಸರ್ಸ್ ಕೂಡ ಅಪಾಯಿಂಟ್ಮೆಂಟ್ ಮಾಡಿದ್ವಿ. ಮತ್ತೆ ನಮಗೆ ಬರೋ ವಿಲೇಜಸ್, ರಿವರ್ ಜೋನ್ ವಿಲೇಜಸ್ ಏನಿದೆ ಮಾರ್ಕಂಡೇಯ ರಿವರ್ಗೆ, ಪಾಶಾಪುರ, then Bagarnal.
ಆ, ನಮ್ಮ ತಹಸೀಲ್ದಾರ್ ಅವರು ಹುಕ್ಕೇರಿ ಹಾಗೂ ಆ, ನಮ್ಮ ಎ ಡಬ್ಲ್ಯೂ ಶಿರೂರು ಡ್ಯಾಮ್ ಇವ್ರದೊಂದಿಗೆ ಜೊತೆಗೆ ಹಾಗೂ ಅಧ್ಯಕ್ಷರು ಆ, ಬಸಾಪುರ್ ಗ್ರಾಮ ಪಂಚಾಯತ್ ಇವ್ರ ಜೊತೆಗೆ ಇಲ್ಲಿ ಇವತ್ತು ಆ, ಈ ಶಿರೂರು ಡ್ಯಾಮಿಂದ ಆ, ಈ ಶಿರೂರು ಡ್ಯಾಮಿನ ಒಟ್ಟು ಕೆಪಾಸಿಟಿ ಬಂದ್ಬಿಟ್ಟು three point six nine six T M C. ಇದರಲ್ಲಿ ಸದ್ಯಕ್ಕೆ ಕೆಪಾಸಿಟಿಗೆ ಇರೋದು, ತುಂಬಿಕೊಂಡಿರೋದು three point one five T M C. So ಹಾಗಾಗಿ ಈಗ ನಮಗೆ ಇನ್ಫ್ಲೋ ಡ್ಯಾಮಿಂದ, ರಾಕಸ್ಕೋಪ್ ಡ್ಯಾಮಿಂದ ಬಂದಿರೋದು ಸುಮಾರು ನಾಲ್ಕು ಸಾವಿರದ ಐದುನೂರು ಕ್ಯೂಸೆಕ್ಸ್ ವಾಟರ್ ಇದೆ. ಸೊ ಈಗ ನಮ್ಮದು ಆಲ್ಮೋಸ್ಟ್ ಒಂದು ಹಂತಕ್ಕೆ ಸ್ಯಾಚುರೇಷನ್ ಲೆವೆಲ್ಗೆ ಈ ಡ್ಯಾಮ್ ಬಂದಿರೋದ್ರಿಂದ ಆ, ಹಂತ ಹಂತವಾಗಿ ಆ, ಈ ಡ್ಯಾಮಿಂದ ನೀರನ್ನು ಬಿಡಬೇಕಂತ ಹೇಳಿ ನಾವು ಆ, ನಮ್ಮ ಎ ಡಬ್ಲ್ಯೂ ಅವರ ಸಜೆಷನ್ ಜೊತೆಗೆ ಡಿಸಿಷನ್ ತಗೊಂಡಿದ್ದೀವಿ. ಹಾಗಾಗಿ ಆ, ಈಗ ಸದ್ಯಕ್ಕೆ ನಾವು ಐದುನೂರು ಕ್ಯೂಸೆಕ್ಸ್ ನೀರನ್ನು ಬಿಡ್ತಾ ಇದ್ದೀವಿ. ಯಾಕಂದ್ರೆ ಒಂದೇ ಸಾರಿ ಬಿಟ್ಬಿಟ್ರೆ ಆ, ಮುಂದಿನ ಆ, ನದಿ ಪಾತ್ರದ ಇದರಲ್ಲಿ ಫ್ಲಡ್ಡಿಂಗ್ ಆಗೋ ಚಾನ್ಸಸ್ ಇರೋದ್ರಿಂದ ಗ್ರಾಜುವಲ್ ಆಗಿ ನಾವು ನೀರು ಬಿಡಬೇಕಂತ ವಿಚಾರ ಮಾಡಿದ್ವಿ. ಅದಕ್ಕೆ ಐನೂರು ಟಿ ಇದು ಐರು ಐನೂರು ಕ್ಯೂಸೆಕ್ಸ್ ನೀರನ್ನು ಬಿಟ್ಟಿದ್ದೀವಿ. ಆ, ಸುಮಾರು ಇನ್ನೊಂದು ಐನೂರು ಕ್ಯೂಸೆಕ್ಸ್ ನೀರನ್ನು ಆ್ಯಸ್ ಪರ್ ಇನ್ಫ್ಲೋ ನೋಡಿಕೊಂಡು ನಾವು ಆ, ಬಿಡ್ತೇವೆ. ಆ, ಮುಂದೆ ಈ ನದಿ ಪಾತ್ರದ ಜನರು ಏನಿದ್ದಾರೆ, ಆದಷ್ಟು ಆ, ನನ್ನ ಕಳಕಳಿಯ ವಿನಂತಿ, ಯಾರು ನದಿ ಪಾತ್ರಗಳಿಗೆ ಹೋಗಬೇಡಿ. ಯಾಕಂದ್ರೆ ಡ್ಯಾಮ್ ನೀರನ್ನು ಸಡನ್ ಆಗಿ ಸ್ವಲ್ಪ ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ಹೇಳ್ತಿರ್ತೀವಿ, ಆದರೂ ಬಿಡೋದ್ರಿಂದ ಸ್ವಲ್ಪ ಅವಘಡಗಳಾಗೋ ಸಂಭವ ಇರೋದ್ರಿಂದ ನ- ದಯಮಾಡಿ ನದಿ ಪಾತ್ರಕ್ಕೆ ಹೋಗಕ್ಕೆ.
ಬಿಡುಗಡೆ ಮಾಡಿದ್ದೇವೆ. ನಮ್ಮ ಮಾನ್ಯ ಅಸಿಸ್ಟೆಂಟ್ ಕಮಿಷನರ್ ಸಾಹೇಬರು ಹಾಗೂ ಹುಕ್ಕೇರಿ ತಹಸೀಲ್ದಾರ್ ಸಾಹೇಬರು ಕೂಡ ನಮ್ಮೊಂದಿಗೆ ಇದ್ದಾರೆ. ಅವರ ಒಂದು ಉಪಸ್ಥಿತಿಯಲ್ಲಿ ಇವತ್ತು ಗೇಟ್ಗಳನ್ನು ಓಪನ್ ಮಾಡಿರ್ತೀವಿ. ಆ, ತಮಗೆಲ್ಲ ಗೊತ್ತಿರೋ ಇರುವ ಹಾಗೆ ನಮ್ಮದು three point six nine six T M C capacity ಇತ್ತು. ಇವತ್ತಿನ ಆ, ನೀರಿನ ಸಂಗ್ರಹಣಾ ಮಟ್ಟ three point one five T M C ಆಗಿದೆ. ನಾಲ್ಕೂವರೆ ಸಾವಿರ ಕ್ಯೂಸೆಕ್ ನೀರು ಹರಿದು ಬರ್ತಿರೋದ್ರಿಂದ ಗ್ರಾಜುವಲಿ ನಾವು ನೀರನ್ನು ನದಿ ಪಾತ್ರ ಬಿಡುವ ಒಂದು ವಿಚಾರ ಪ್ರತಿ ವರ್ಷದಂತೆ ನಾವು ಇದೇ ಥರ ಮಾಡ್ತಾ ಬರ್ತೀವಿ. ಹೋದ ಸಲ ನಾವು in the month of August first ವೀಕ್ನಲ್ಲಿ ಬಿಟ್ಟಿದ್ವಿ. ಬಟ್ ಈಗ ಮಳೆ ಭಾಳ ಚೆನ್ನಾಗಿ ಆಗ್ತಿರೋದ್ರಿಂದ ಜುಲೈ ತಿಂಗಳಲ್ಲಿ ನಾವು ಬಿಡುವಂಥ ಪರಿಸ್ಥಿತಿ ಬಂದಿದೆ ನದಿ ನೀರು. ಸೊ ಆಗಲೇ ನಮ್ಮ ತಹಸೀಲ್ದಾರ್ ಮೇಡಮ್ ಹೇಳಿದಾಗೆ ನದಿ ಪಾತ್ರದಲ್ಲಿ ಇರ್ತಕ್ಕಂಥ ಎಲ್ಲ, ಕೆಳಗಡೆ ಬರ್ತಕ್ಕಂಥ ಎಲ್ಲ ಸಾರ್ವಜನಿಕರು, ರೈತರು ತಮ್ಮ ಒಂದು ಆ, ರಕ್ಷಣೆಗೋಸ್ಕರ ನದಿ ನದಿಗೆ ಇಳಿಯಲಾರ್ದು.
ಇಲ್ಲಿ ಇಲ್ಲೇ ತೊಗೊಂಬಿಡು ಸರ್.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.